ಸ್ಕೂಲ್ ಬೆಲ್ ಹೊಡಿತೀವಿ, ಹುಡುಗರೆಲ್ಲ ಓ ಅಂತ ಬರ್ತಾರೆ. ಅಲ್ಲಿ ಬರುತ್ತೆ ಗೆಳೆಯರ ಜೊತೆಯಲ್ಲಿ ಕುಣಿ ಕುಣಿದು ಬೆಳೆಯುವ ಸೊಗಸಿದು ಕಾಲವದು, ಮುಂದೆ ಯೌವನ ಮದುವೆ ಬಂಧನ, P P P P P P do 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 ಡುಮ್ ಡುಮ್ P P P P P P ಡುಮ್ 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 ಅಂತ ಆಗತ್ತೆ. ಮದುವೆ ಆಗುತ್ತೆ. ಆ ಥರ ಯಾವನಿಗೂ ಒಬ್ಬನ ಗಾಡಿ ಮೇಲೆ ಕೂಡಿಸಿ ಒಂದು ಗಂಡು ಹೆಣ್ಣು ಈ ಥರ ಹೋಗ್ತಾ ಇರುತ್ತೆ. ಅಂದರೆ ಪ್ರಕೃತಿಯಿಂದ ಬಂದು ಜೀವ ಬಂದಿದ್ದಾನೆ, ಈಗ ಹುಡುಗ ಬಂದಿದ್ದಾನೆ, ಈಗ ಮದುವೆ ಆಯಿತು. ಮದುವೆ ಆಗಿ ಎಲ್ಲ ಆದಮೇಲೆ ಇನ್ನೇನಿದೆ, ವಯಸ್ಸಾಯಿತು. ಅಲ್ಲೊಂದು ಮ್ಯೂಸಿಕ್ ಬರುತ್ತೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಜಿ.ಕೆ ವೆಂಕಟೇಶ್ ಅವರು. ಏನಂತ ಹೇಳಿದ್ರೆ, ಏರು ಪೇರಿನ ಗತಿಯಲ್ಲಿ ಜೀವನ ಸಾಗಿ ಮಾಗಿ ಮುರಿತನ, ತಂದಿ ತೈಯ ಮುದಿತನ, ಅದರೊಳು ಹೊಸದಾದ ರುಚಿಯಿದೆ ಸವಿಮೋದ, ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ ಅಂತ ಎಲ್ಲಾನು ಜೀವನದ ಮಜಲ್ನೆಲ್ಲ ಹೇಳ್ಕೊಂಡು ಬರ್ತಾನೆ. ಮನೆಗೆ ಬಂದು ಹೇಳ್ಕೊಂಬಂದ್ರೆ ಎಲ್ಲ ನೋಡಾಗಾಯ್ತು, ಮುಪ್ಪು ನೋಡಾಯಿತು, ನೆಕ್ಸ್ಟ್ ಏನು? ಸಾವು. ಮನೆ ಮುಂದೆ ಬರ್ತಾನೆ, ಮನೆ ಮುಂದೆ ಬೆಂಕಿ ಬಿದ್ದಿರುತ್ತೆ. ಇವನ ಜೀವನದಲ್ಲಿ ಆಗು ಹೋಗುಗೆಲ್ಲ ಅನುಕೂಲವಾಗಿ ಸಹಾಯ ಮಾಡಿಕೊಟ್ಟ ಭಾವ ಸತ್ತೋಗಿರ್ತಾನೆ. ಭಾವ, ಅಕ್ಕ ಇದ್ದಾಳೆ, ಅಕ್ಕನಿಗೆ ಇಬ್ಬರು ಗಂಡು ಮಕ್ಕಳು, ಒಂದು ಹೆಣ್ಣು ಮಗು.